ಕ್ಲಾಸ್ನಲ್ಲಿ ಸರಿಯಾಗಿ ಪಾಠ ಕೇಳ್ತಿದ್ದೆ. ಇದೇ ನನ್ನ ಯಶಸ್ಸಿನ ಗುಟ್ಟು. ನನ್ನ ತಂದೆ ಆಸೆಯಂತೆ ನಾನು ಕೃಷಿ ವಿಜ್ಞಾನ ಸ್ನಾತಕ ಓದಿದೆ. ಡಾಕ್ಟರ್ ಆಗಬೇಕು ಅಂತ ಆಸೆ ಇರಲಿಲ್ಲ ಎಂದು ಕೃಷಿ ವಿಜ್ಞಾನದಲ್ಲಿ 4 ಚಿನ್ನದ ಪದಕ ಪುರಸ್ಕಾರ ಪಡೆದ ಕುಮಾರಿ ಸಂಚಿತಾ ಕೃಷಿ ವಿಶ್ವವಿದ್ಯಾನಿಲಯದ ಘಟಿಕೋತ್ಸವದ ಸಂದರ್ಭದಲ್ಲಿ ಅತ್ಯಂತ ಸಂತೋಷದಿಂದ ಮಾತನಾಡಿದರು.
ನನಗೆ ಈಗ ಕೃಷಿ ಸ್ನಾತಕ ಪದವಿಯಲ್ಲಿ 4 ಚಿನ್ನದ ಪದಕ ಬಂದಿದೆ ನನಗೆ. ಅದರಲ್ಲಿ ಒಂದು university ಗೋಲ್ಡ್ ಮೆಡಲ್ ಬಂದಿದೆ, ಇನ್ನೊಂದು ಸಾಯಿಲ್ ಸೈನ್ಸ್ ಡಿಪಾರ್ಟ್ಮೆಂಟ್ ಇಂದ ಒಂದು ಹೈಯೆಸ್ಟ್ ಮಾರ್ಕ್ಸ್ ತೆಗೆದಿರೋದಕ್ಕೆ ಒಂದು ಗೋಲ್ಡ್ ಮೆಡಲ್ ಬಂದಿದೆ, ಮತ್ತೆ ಇನ್ನೆರಡು ಸ್ಪಾನ್ಸರ್ಸ್ ಕಡೆಯಿಂದ highest marks over all university ಕಡೆಯಿಂದ ಒಂದು ಗೋಲ್ಡ್ ಮೆಡಲ್ ಬಂದಿದೆ. ನನ್ನ ಬ್ಯಾಕ್ಗ್ರೌಂಡ್ ಬಂದು ನಾನು ಮೂಲತಃ ಶಿವಮೊಗ್ಗದವಳೆ. ನನ್ನ ತಂದೆ ತಾಯಿ ಬಂದು, ತಂದೆ ಹೆಸರು ಸುರೇಶ್ ಅಂತ, ತಾಯಿ ಹೆಸರು ಸುಧಾ ಅಂತ. ನನಗೆ ಕೃಷಿಯಲ್ಲಿ ಅಂತಂದ್ರೆ ನನ್ನ ಅಪ್ಪಂಗೆ ಬಹಳ ಆಸೆ ಇತ್ತು ಅಗ್ರಿಕಲ್ಚರೇ ಓದಿಸ್ಬೇಕು ಅಂತ. ಹಾಗಾಗಿ ನಾನು ಅವ್ರಿಗೇನು ಖುಷಿ ಆಗುತ್ತೋ ಹಾಗೆ ನಾನು ಅಗ್ರಿಕಲ್ಚರಿಗೆ ಬಂದೆ. ಅಲ್ಲೂ ಕೂಡ ನನ್ಗೆ ಯಾವುದೇ ತರ ಮೆಡಿಕಲ್ಗೆ ಹೋಗ್ಬೇಕಂತ ಯಾವುದೇ ಆಸೆ ಇರಲಿಲ್ಲ, ಕೃಷಿನೇ ಮಾಡಬೇಕು ಅಂತ ಬಂದಿದ್ದು. ಹಾಗಾಗಿ 4 ವರ್ಷ ಕೂಡ ಮನಸ್ಸಿಟ್ಟು ಓದಿ ಈ ಚಿನ್ನದ ಪದಕಗಳನ್ನ ಗೆದ್ದಿದ್ದೀನಿ. ಹಾಗೂ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ನಾನು university ಯಲ್ಲಿ ಪಾಠ ಮಾಡಿದಂತಹ ಎಲ್ಲಾ ಶಿಕ್ಷಕರಿಗೂ, ಬೋಧಕ ಮತ್ತು ಬೋಧಕೇತರ ವರ್ಗದ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಗೋಲ್ಡ್ ಮೆಡಲ್ ಕೊಟ್ಟಿರುವಂತಹ ಸ್ಪಾನ್ಸರ್ಸ್ಗೂ ಕೂಡ thanks ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನನ್ನ ತಂದೆ ತಾಯಿಗೆ ಮೊದಲಿಗೆ, ಎಲ್ಲರಿಗಿಂತ ಮೊದಲಿಗೆ ನನ್ನ ತಂದೆ ತಾಯಿಗೆ ತುಂಬಾ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ.